ಏನೇನು ಬಸ್ ಬೇಡ ಆಯ್ತಾ?
ಬಸ್ ಫ್ರೀ ಬೇಡ ರೀ.
ಯಾಕೆ?
ಭಾಳ ಹುಡುಗ
ಸಿಕ್ಕಾಪಟ್ಟೆ ತೊಂದರೆ ಅಲ್ಲ?
ನಮಗೂ ಡೈಲಿ ಕೆಲ್ಸಕ್ಕೆ ಬರೋರಿಗೆಲ್ಲ ತೊಂದರೆ ಆಗತೈತಿ.
ತೊಂದರೆ ಆಗ್ತಿದೆ.
ಬಸ್ ಫ್ರೀ ಬೇಡ.
ಫುಲ್ ಸೀಟ್ ಸಿಗಲ್ವ ಬಸ್ಸಲ್ಲಿ?
ಸೀಟ್ ಸಿಗಲ್ಲ, ಹುಡುಗರೆಲ್ಲ ಜೊತೆ ಬರ್ತಾರೆ.
ಹ್ಮ್ ಹ್ಮ್
ಅದ್ರಾಗ ನಮ್ಮೂರು ಬಸ್ ಅಂತೂ ಟೈಮ್ ಸರಿ ಇರಲ್ಲ ರೀ, ಒಂದೈತಿ.
ಹ್ಮ್ ಹ್ಮ್ ಹ್ಮ್
ಹುಡುಗರು ಕಾಲೇಜ್ ಹುಡುಗರಿಗೆ ಕಷ್ಟ ಆಗದು.
ನಿಮ್ಗೆ 2000 ರೂಪಾಯಿ ಬರ್ತಿದೆಯಾ ತಿಂಗಳು ತಿಂಗಳು?
ಹ್ಞೂ ಹಾಂ, ಬರ್ತೈತಿ.
ಕರೆಕ್ಟಾಗಿ ಬರ್ತಿದೆ?
ನಮ್ಮ ಬಸ್ ಬರ್ತೈತಿ ಸರ್. ನಮ್ಮ ಬಸ್ ಬತ್ರಿ, ಬಸ್ ಅಂದ್ರೆ ಬಸ್ ಇಲ್ರಿ.
ಬಸ್ ಬಂತಾ? ಆಯ್ತಾಯ್ತು, ಬಸ್ ಬಂದು ಸೀದಾ ಹೋಗ್ತಾ ಇರಿ ಅಷ್ಟೇ.
ಹಾಂ.
ಮೋದಿ ಆಡಳಿತ ಖುಷಿ ಕೊಡ್ತಾ?
ಹ್ಞೂ, ಕೊಟ್ಟೈತಿ.
ಖುಷಿ ಕೊಡ್ತು.
ಹ್ಞೂ.
ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಡ್ತು.
ಹ್ಞೂ, ಅದು ಕೊಟ್ಟೈತಿ.
ಯಾರಿಗೆ ವೋಟ್ ಮಾಡ್ತೀರಾ ಸತ್ಯ ಹೇಳಿ?
ಸತ್ಯ ನಾವು ಅವಾಗ ಡಿಸೈಡ್ ಮಾಡೋರು.
ಆವಾಗ ಡಿಸೈಡ್ ಮಾಡಿ. ಇಲ್ಲಿ ಇಷ್ಟು ಜನ ಇದ್ದಾರೆ ಅಂತ ನಾಚಿಕೆ ಆಗುತ್ತೆ ಹೇಳಕ್ಕೆ.
ನಾಚಿಕೆ ಏನಿಲ್ಲ ರೀ.
ಹಾಂ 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 thank you ಮಾತಾಡಿದ್ದಕ್ಕೆ. ಹೇಳಿ, ಯಾರಿಗೆ ವೋಟ್ ಮಾಡ್ತೀರಾ?
ವೋಟ್ ಮಾಡೋದು ಪ್ರಶ್ನೆ ಇಲ್ಲ. ರೈತರಿಗೆ ಮೇನ ಸವಲತ್ತು ಬೇಕು, ಎಲ್ಲ ಸವಲತ್ತು ಬೇಕು ರೈತರಿಗೆ.
ಹ್ಞೂ ಏನು ಬೇಕು? ಹ್ಞೂ ಹ್ಞೂ
ರೈತರು ಇಂದ ಬೆಳೆ ಇಲ್ಲ, ಮಳೆ ಇಲ್ಲ, ಏನಿಲ್ಲ, ಎಲ್ಲ ಬರಗಾಲ.
ಹ್ಞೂ ಹ್ಞೂ
ರೈತರಿಗೆಲ್ಲ ಸವಲತ್ತು ಬೇಕು ಮೇನ್.
ಹ್ಞೂ
ನಾವು ಅವ್ರಿಗೆ ಹೊರಟೋಗ್ತಾನೆ, ಇವ್ರಿಗೆ ಹೊರಟೋಗ್ತಾನೆ, ಅದು ಪ್ರಶ್ನೆ ಇಲ್ಲ. ರೈತರಿಗೆ ಮೇನ್ ಎಲ್ಲ ಸವಲತ್ತು ಬೇಕು. ಇವ್ರು BJP
ಅಲ್ಲ, ನೀವು ಆಯ್ಕೆ ಮಾಡಿದ್ರೆ ಮಾತ್ರ ಸವಲತ್ತು ಕೊಡುತ್ತಾನೆ ಅವರು.
ಓಕೆ ಅಣ್ಣ, ಬರಬರ. ಆದ್ರೆ ಏನ ರೈತರು ಅವರು ಹೊಟ್ಟೆಗ್ತಾರೆ, ಇವ್ರು ಹೋಗ್ತಾರೆ, ಅದು ಪ್ರಶ್ನೆ ಅಲ್ಲ. ಯಾರೇ ಬರಲಿ, BJP ಬರಲಿ, ಕಾಂಗ್ರೆಸ್ ಬರಲಿ, ಮೇನ್ ರೈತರಿಗೆ ಸವಲತ್ತು ಬೇಕು.
ನೀವು ಯಾರಿಗೆ ಹಾಕ್ತೀರಾ ಈಗ?
ಈಗ ನಾವು BJP ಬರಲಿ, ಯಾವುದೋ ಬರಲಿ ಅಣ್ಣ,
ಅಲ್ಲ, ನೀವು ಯಾರಿಗೆ ಹಾಕ್ತೀರ ಕೇಳಿದ್ ನಾನು.
ಈಗಿಂದ ನಾನು ಹೇಳಲಿ ಅಣ್ಣ, BJP ಹಾಕೋದು ನಾವು.
ಹ್ಞೂ ಹ್ಞೂ ಹ್ಞೂ
ಆದರೆ ಏನ ರೈತರಿಗೆಲ್ಲ ಸವಲತ್ತು ಬೇಕು. ಯಾಕಂದ್ರೆ ನಾವು ಬಡ ರೈತರು, ನಾವಿಂದ ದುಡ್ಡು ತಿನ್ನೋರೆಲ್ಲ, ಬರಬರ ಅಣ್ಣ.
ಹ್ಞೂ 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 ಹ್ಞೂ
ರೈತರಿಗೆಲ್ಲ ಸವಲತ್ತು ಬೇಕಣ್ಣ ಮೇನ್.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ನಿಮ್ಗೆ ಯಾವ ಸಹಾಯ ಮಾಡಿಲ್ವಾ? ಬರ ಇದೆ ರಾಜ್ಯದಲ್ಲಿ, ಇದ್ರ ಬಗ್ಗೆ ಏನ್ ಮಾತಾಡಿಲ್ವಾ ನಿಮ್ ಜೊತೆ? ಹೆಂಗೆ?
ಏನೋ ಮಾತಾಡಿಲ್ಲಣ್ಣ, ಬರೇ ಈಗ ಎಲೆಕ್ಷನ್ ಬತ್ತಂದ್ರೆ ಏನೋ ಬರೇ ಅದನ್ನು ಮಾಡ್ತಾನೆ ಇದನ್ನು ಮಾಡ್ತಾನೆ ಅಂತಾರೆ.
ಹ್ಮ್
BJP ಆಗಲಿ ಕಾಂಗ್ರೆಸ್ ಆಗಲಿ, ಬಟ್ ಏನ ಬರೇ ಯಾವುದೋ ಬರಲಿ, ಆದ್ರೆ ಏನ ರೈತರಿಗೆ ಮಾತ್ರ ಹೆಲ್ಪ್ ಆಗ್ಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಬರುತ್ತೆ, BJP ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಅದು ಬತ್ತು ಇದು ಬತ್ತು ಅಂದ್ರೆ ಬಳಕ ಎಲ್ಲರೂ ಗಪ್ ಆಗಿಬಿಡ್ತಾರೆ. ಮೇನ್ ಏನ ರೈತರಿಗೆ ಹೆಲ್ಪ್ ಆಗ್ಬೇಕು ನೋಡು, ಅದೇ ಒಂದು ಪ್ರಶ್ನೆ ಅಣ್ಣ. ಯಾಕಂದ್ರೆ ಈಗ ಮಳೆ ಇಲ್ಲ ಏನಿಲ್ಲ, ಬರಬರಣ್ಣ, ಮಳೆ ಇಲ್ಲ ಏನಿಲ್ಲ, ರೈತರಿಗೆ ಮೇನ್ ಹೆಲ್ಪ್ ಅಂದ್ರೆ ರೈತರಿಗೆ ಹೆಲ್ಪ್ ಆಗಬೇಕು. ಅವ್ರ ಸಾಲ ಮನ್ನಾ ಆಗಬೇಕು, ಎಲ್ಲ ಆಗಬೇಕು. ರೈತರಿಂದನೇ ಎಲ್ಲ ಅಣ್ಣ, ಅನ್ನ ಹಾಕೋರು ರೈತರು.
ಎಸ್ ಎಸ್, thank you ಮಾತಾಡಿದ್ದು. ನಿಮ್ಮ ಹೆಸರು?
ಗಜಾನನ್ ಚೊಗಲ.
Thank you ಮಾತಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.